ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೃಷಿ ತಜ್ಞರ ಜೊತೆಗೆ ನಾನಿದ್ದೇನೆ. ಆ ಕೃಷಿ ತಜ್ಞರಾದಂತಹ ಶ್ರೀಮತಿ ಪೂರ್ಣಿಮಾ ಮೇಡಮ್ ಅವರ ಜೊತೆಗೆ ನಾನಿದ್ದೇನೆ. ಅವರು ಮುನಿರಾಬಾದಿನ ಕೃಷಿ ತೋಟಗಾರಿಕಾ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವತ್ತಿನ ದಿವಸ ತಮ್ಮ ಮಕ್ಕಳನ್ನ, ತಮ್ಮ ವಿಶ್ವವಿದ್ಯಾಲಯದ ಮಕ್ಕಳನ್ನ ನೇರವಾಗಿ ತೋಟಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಶ್ರೀ ಹನುಮಂತಪ್ಪ ರುದ್ರಪ್ಪ ಹುಚನೂರ್ ಅವರ ತೋಟಕ್ಕೆ ಆಗಮಿಸಿದ್ದಾರೆ. ಅವರು ಪಪಾಯಿ ಬಗ್ಗೆ ಮತ್ತು ಬಾಳೆ ತೋಟದ ಬಗ್ಗೆ ಇನ್ಫಾರ್ಮೇಶನ್, ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಬಂದಿದ್ದಾರೆ. ಬನ್ನಿ, ನೇರವಾಗಿ ನಿರ್ದೇಶಕರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಮೊದಲಿಗೆ ಅವರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ ಮೇಡಮ್ ಅವರೇ.
ನಮಸ್ತೆ.
ಮೇಡಮ್, ತಮ್ಮ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಪೂರ್ಣಿಮಾ ಅಂದಾನಿ ಅಂತ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿ ತೋಟಗಾರಿಕೆ ತರಬೇತಿ ಕೇಂದ್ರ ಮುನಿರಾಬಾದ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ನಮ್ಮಲ್ಲಿ 40 ಜನ ವಿದ್ಯಾರ್ಥಿಗಳಿದ್ದು, ರೈತರ ಮಕ್ಕಳಿಗೆ ನಾವು ತೋಟಗಾರಿಕೆ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕಾಗಿನೇ ತರಬೇತಿ ಕೇಂದ್ರ ಇರೋದು. ಕೊಪ್ಪಳ ಮತ್ತು ರಾಯಚೂರಿಂದ 40 ಜನ ವಿದ್ಯಾರ್ಥಿಗಳನ್ನ ನಾನು ಪ್ರತಿ ವರ್ಷ 10 ತಿಂಗಳ ಕಾಲ ಉಚಿತವಾಗಿ ತರಬೇತಿ ಕೊಡ್ತೇವೆ. ತೋಟಗಾರಿಕೆ ಬೆಳೆಗಳ ಬಗ್ಗೆ, ಆಮೇಲೆ ತೋಟಗಾರಿಕೆ ಬೆಳೆಗಳನ್ನ ಯಾವ ರೀತಿ ಪ್ಯಾಕಿಂಗ್ ಮಾಡಬೇಕು, ಗ್ರೇಡಿಂಗ್ ಮಾಡಬೇಕು, ಆಮೇಲೆ ಅದಕ್ಕೆ ಬರೋ ರೋಗ ಕೀಟಗಳ ನಿಯಂತ್ರಣಗಳ ಬಗ್ಗೆ, ಆಮೇಲೆ ಪ್ರೊಸೆಸಿಂಗ್ ಯಾವ ರೀತಿ ಮಾಡ್ತಾರೆ, ಆ ಥರದ ಎಲ್ಲ ಇನ್ಫಾರ್ಮೇಶನ್, ತೋಟಗಾರಿಕೆ ಬೆಳೆಗಳಿಗೆ ಸಂಬಂಧಪಟ್ಟ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀವಿ. ಅದ್ರ ಜೊತೆ ಜೊತೆಗೆ ಪಶು ವೈದ್ಯಕೀಯ, ಪಶು ಸಂಗೋಪನೆ ಬಗ್ಗೆ ಯಾವ ರೀತಿ ಮಾಡಬೇಕು, ತೋಟಗಾರಿಕೆ ಜೊತೆ ನಾವೇನಾದ್ರೂ ಜೀವಾಮೃತ ಈ ತರ ರಾಸಾಯನಿಕ ಮುಕ್ತ ಆ ಥರದ್ದು ಮಾಡ್ಲಿಕ್ಕೆ ನಮ್ಗೆ ಕೃಷಿ, ತೋಟಗಾರಿಕೆ, ಆಮೇಲೆ ಪಶು ಸಂಗೋಪನೆ ಇಲಾಖೆ, ಎಲ್ಲಾ ಇಲಾಖೆ ಜೊತೆ ಕೋಆರ್ಡಿನೇಷನ್ ಮಾಡಿ ನಾವು ಯಾವ ರೀತಿ ಬೆಳೆ ಬೆಳ್ಕೋಬೇಕು, ಆಮೇಲೆ ಯಾವ ರೀತಿ ನಾವು ಗೊಬ್ಬರಗಳನ್ನ ರೆಡಿ ಮಾಡಬೇಕು, ಎಲ್ಲ ಇನ್ಫಾರ್ಮೇಶನ್ ನಾವು ತರಬೇತಿ ಕೇಂದ್ರದಲ್ಲಿ ಕೊಡ್ತೀವಿ.
ಜೀವಾಮೃತ ಹೇಗೆ ತಯಾರು ಮಾಡಬೇಕು,
ಅದೇ ರೀತಿ ಪ್ರಗತಿಪರ ರೈತರಾದ ಹನುಮಂತಪ್ಪ ಹುಚನೂರವರ ತೋಟಕ್ಕೆ ಇವತ್ತು ನಮ್ಮ ವಿದ್ಯಾರ್ಥಿಗಳನ್ನ ಕರ್ಕೊಂಡ್ ಬಂದಿದ್ದೀವಿ. ಈ ರೈತರು ಇಲ್ಲಿ ತಮ್ಮ ಹೊಲದಲ್ಲಿ ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಅದ್ರ ಜೊತೆ ಕೃಷಿ ಬೆಳೆಗಳು ಎಲ್ಲ ಸಮಗ್ರ ಕೃಷಿಯನ್ನ ಮಾಡಿರೋದ್ರಿಂದ ಒಂದೇ ಕಡೆಗೆ ನಮ್ಗೆ ಎಲ್ಲಾನು ಇನ್ಫಾರ್ಮೇಶನ್ ಸಿಗತ್ತೆ.
ಸ್ವಲ್ಪ ಸ್ವಲ್ಪ.
ಇವ್ರ ತೋಟಕ್ಕೆ ಕರ್ಕೊಂಡ್ ಬಂದಿರೋದ್ರಿಂದ ಒಂದೇ ಒಳ್ಳೆ ಒಳ್ಳೆ ಮಾಹಿತಿ ಸಿಗತ್ತೆ ಅನ್ನೋ ಉದ್ದೇಶದಿಂದ ಕರ್ಕೊಂಡ್.
ಹ್ಮ್ ಹ್ಮ್ ತಮ್ಮ ಮಕ್ಕಳಿಗೆ ಒಂದೊಳ್ಳೆ ಮಾಹಿತಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ನೀವು ಪ್ರಗತಿ ಪರ ರೈತರನ್ನ ಹುಡುಕೊಂಡು ಆ ರೈತರ ತೋಟಕ್ಕೆ ಹೋಗಿ ಮಕ್ಕಳಿಗೆ ಒಂದು ಜ್ಞಾನವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೀರಿ.
ಹ್ಮ್ ಹಾ ಹಾ.
ಓಕೆ ಮೇಡಮ್ ಅವರ, ಬಹಳ ಅದ್ಭುತವಾಗಿತ್ತು ತಮ್ಮ ಮಾಹಿತಿ, ತಮ್ಮ ಪರಿಚಯ. ತಮ್ಮ ಕಾರ್ಯ ಹೀಗೆ ಮುಂದುವರಿಯಲಿ.
ನಾವು ಪಪ್ಪಾಯಿ ಬಗ್ಗೆ 2000 16ರಿಂದ ಕಂಟಿನ್ಯೂ ಮಾಡಕತ್ತೀವಿ ಮೇಡಮ್. ಮೊದಲು ನಾವು ಸಜ್ಜಿ, ಗೋವಿನ ಜೋಳ, ಶೇಂಗಾ ಇಂಥವೆಲ್ಲ ಹಾಕ್ತಿದ್ವಿ. ಇಷ್ಟೆಲ್ಲ ಹೊಲ ಇದ್ರೂ ಮತ್ತು ನಮ್ಮ ಅಪ್ಪ ಸಾರ್ ನಿಂಗನಗೌಡ ಸರ್, ನಮ್ಮ ಕೃಷಿ ಇಲಾಖೆ ಓಮನಮೂರ್ತಿ ರವಿ ಸರ್ ಅದಾರಲ್ರಿ, ಅವರೆಲ್ಲ ವಿಸಿಟಿಗೆ ಬಂದ್ರೆ ನೀವು ಒಂದು ತೋಟಗಾರಿಕೆ ಮಾಡ್ರಲ್ಲ ಅಂತಂದ್ರು. ಮಾವು ಹಚ್ಚಿದ್ರು ಮೊದಲು, ಆಮೇಲೆ ಮತ್ತೆ ಪಪ್ಪಾಯಿ ಮಾಡಕತ್ತೀರಿ. ಪಪ್ಪಾಯಿ ಒಳ್ಳೆ ನಮ್ಗೆ ಆದಾಯ ಸಿಗಕತ್ತಿ. ಅದರಿಂದ ಮತ್ತೆ ನಾವು ಮತ್ತೆ ಈ ಸಲ ಬಾಳೆ ಮತ್ತು ಬಾಳೆನೂ ಮಾಡೀವಿ ಮೇಡಮ್. ಹ್ಞೂ. ಮತ್ತು ಆ ಕಡೆ ಮೊದಲು ಮತ್ತು ಮಾವು ಹಚ್ಚಿದ್ರೆ ಅವು ಒಳ್ಳೆ ಇಳುವರಿ ಬಂದ್ರೆ ಅವು ಈಗ 10 ಎಕರೆ ಆದ್ರೆ ಮತ್ತು ಸಾಕು ಇಲ್ಲಿಗೆ ಅದ್ರದ್ದು ಅಂತಂದು ಮತ್ತೆ ಇವು ಪಪ್ಪಾಯಿ ಮಾಡಿದ್ವಿ. ಮತ್ತು ಈ ಹೊಸ್ತೆ ಮತ್ತೆ ಮತ್ತೆ ಬಾಳೆ ಚಾಲು ಮಾಡಿರಿ. ಇದರಿಂದ ಮತ್ತೆ ಒಳ್ಳೆ ಆತ, ಮತ್ತೆ ಇನ್ನು ಇದನ್ನು ಹೆಚ್ಚಾನ ಹೆಚ್ಚ ಮಾಡ್ಕೊಂತ ಹೋಗ್ಬೇಕು. ಹಾಂ.
ರಂಜಾನ್ ಟೈಮಿಗೆ
ಇದು ಈಗ ನವರಾತ್ರಿ ಬಕ್ರಿ ಹಬ್ಬಕ್ಕೆ ಬರ್ತೀರಿ ಮೇಡಮ್. ಹೌದು ರೀ, ಬಕ್ರಿ ಹಬ್ಬಕ್ಕೆ ಈಗ ಅಲ್ಲೇ ಸ್ಟಾರ್ಟ್ ಆಗೈತೆ ರೀ ಮೇಡಮ್ ಅವ್ರೆ. ಈಗ ಅಲ್ಲೇ ಒಂದು 6-7 ಟನ್ ಮಾಲ್ ಕೊಟ್ಟಿರಿ ಇದ್ರ. ಹ್ಞೂ ರೀ. ಮುಂದೆ ಈಗ ನವರಾತ್ರಿ ಐತಲ್ಲ ರೀ, ಬಕ್ರಿ ಹಬ್ಬ ಬರ್ತಾ. ಈಗ ಅಲ್ಲೇ ಪ್ರೆಸೆಂಟ್ 23 ರೂಪಾಯಿ ಕೊಟ್ಟಿರಿ. ಹ್ಞೂ.
23 ರೂಪಾಯಿ ಕೆಜಿ.
ಹಾಂ, 23 ರೂಪಾಯಿ ಕೆಜಿ ಕೊಟ್ಟಿರಿ.
ಎಷ್ಟು ಇದು ಒಂದ್ ಎಕರೆಗೆ ಎಷ್ಟು ತೆಗಿತೀರಿ ನೀವು?
ಇದು ಒಂದು ಎಕರೆಗೆ ನೋಡಿರಿ ಮೇಡಮ್ ಅವ್ರು, ಒಳ್ಳೆ ಇಳುವರಿ ಕರೆಕ್ಟ್ ಬಂತಂದ್ರೆ, ವಾತಾವರಣ ಎಲ್ಲ ಕರೆಕ್ಟ್ ಇತ್ತಂದ್ರೆ ಒಂದು 40-50 ಟನ್ ಬರ್ಬೋದು ರೀ ಮೇಡಮ್. ಹಾಂ, ಆರಾಮ್ ಬರ್ತದೆ.
ಒಂದ್ ಎಕರೆಗೆ 40.
ಹಾಂ, 40-50 ಟನ್ ಬರ್ತದೆ.
6 8 6 6 ಅಡಿ 8 ಅಡಿ ಹಾಕ್ತಾರೆ ಸ್ಪೇಸಿಂಗ್.
ಹಾಂ, ಗಿಡದಿಂದ ಗಿಡಕ್ಕೆ 6 ಅಡಿ ರೀ ಮೇಡಮ್ ಅವ್ರ. ಅಗಲ ಈಗ ಸಾಲಿಂದ ಸಾಲಿಗೆ 8 ಫೂಟ್ ರೀ.
8.
ಅಗರ ನಮ್ಗೆ ಹೋಗಕ್ಕ ಮಾಲ್ ಹೊತ್ಕೊಂಬರಕ್ಕ ಅದು ಈಗ ಹತ್ತಿ ಮಾಡ್ಬೋದ್ರಿ. ಸ್ವಲ್ಪ ಜಮೀನ್ದಾರ ಏನು ಮಾಡ್ರಿ, ಆರು ಆರನು ಮಾಡ್ಯಾರ. ಅದು ನಮ್ಗೆ ಹೋಗಕ್ಕ ಬರಕ್ಕ ಅನುಕೂಲ ಆಗಲ್ರಿ. ಈ ಮಾಲ್ ಕಡಿಗೆ ತರ್ಬೇಕಲ್ರಿ ಮೇಡಮ್ ಅವ್ರ. ಹಂಗಾಗಿ ಲೇಬರ್ ಏನು ಮಾಡ್ತಾರೆ, ಗಿಡ ನಾವು ಫಸ್ಟ್ ವರ್ಷ 2016ರಾಗ ಹತ್ತಿ ಹಚ್ಕೊಂಬಿಟ್ರಿ ಆರು ಆರು. ಅದ್ರಾಗ ಒಟ್ಟು ಬರಕ ಬರೋಲ್ರಿ ಬಾಕ್ಸ್ ಹೊತ್ಕೊಂಡ ಮಾಲ. ಏನೇನು ಎಷ್ಟು ದುಡ್ಡು ಕೊಟ್ರೆ ನಾವು ಬರಗಲ್ಲ ಅಂದ್ರೆ ಇದಕ್ಕೆ ಪ್ಲಾನ್ ಇನ್ನೂ ಒಂದು ನಮ್ಮ ಜಮೀನು ಜಾಸ್ತಿ 8 ಮಾಡಿಬಿಟ್ರೆ ನಮ್ಗೆ ಎಲ್ಲ ಅನುಕೂಲ ಆಕತ್ತಂತ ಕಂಟಿನ್ಯೂ 8 ಮಾಡ್ಕೊಂತ ಬಂದಿರಿ ಮೇಡಮ್. ಹಾಂ.
ಎಷ್ಟು ಖರ್ಚು ಎಷ್ಟು ಬರುತ್ತೆ?
ಒಂದು ಎಕರೆಗೆ ನೋಡಿರಿ ಮೇಡಮ್ ಅವ್ರ, ಒಂದು 45,000 ಬರ್ತದೆ ಮೇಡಮ್. ಹಾಂ, 10-12 ರೂಪಾಯ್ಗೆ ಒಂದು ಸಸಿ ಬೀಳ್ತಾವೆ ಇವು. ಅಲ್ಲಿಂದ ಮತ್ತು ನಮ್ಮ ಒಂದು ಡ್ರಿಪ್ಪು ಅಲ್ಲಿಂದ ಸಸಿ ಪುನಾಲಿಂದ ಸಸಿ ನಮ್ಗೆ ಒಬ್ಬರು ಏಜೆನ್ಸಿ ಇರ್ತಾರೆ ಆ ಕಡೆ, ಯಾಕೆ ಹಿಂದಿ ಇರಲ್ಲ ರೀ.
ಈಗ ನಿಮ್ದು ಈಗ ಬೈಬ್ಯಾಕ್ ಮಾಡ್ಕೋತಾರ ಅಥವಾ ನೀವು ಇಲ್ಲೇ ಸೇಲ್?
ಇಲ್ರಿ, ಇಲ್ಲೇ ಸೇಲ್ ರೀ, ಇಲ್ಲೇ ಕರ್ದಾರ ಇಲ್ಲಿಗೆ ಬರ್ತಾರೆ ಮೇಡಮ್. ಹ್ಞೂ ರೀ, ಇಲ್ಲಿಗೆ.
ಈಗ ಇದೆಲ್ಲ ಆದ್ಮೇಲೆ ಲಾಸ್ಟಿಗೆ ಉಳಿತಾವಲ್ಲ, ಅದೇನ್ ಪೆಪ್ಪೈನ್ ಎಕ್ಸ್ಟ್ರಾಕ್ಟ್ ಮಾಡ್ತಾರ?
ಹಾಂ, ಅದು ಇದಕ್ಕೆ ಹೋಗುತ್ತೆ ರೀ ಮೇಡಮ್ ಅವ್ರ. ಅದು ಹಾಲು ಹಾಲು ಬರ್ತಾರಲ್ಲ ಮೇಡಮ್ ಅವ್ರ, ಒಳ್ಳೆ ರೇಟ್ ಇದ್ರೇನ 200, 150 ರೂಪಾಯಿ ಕೆಜಿ ಹೋಗುತ್ತೆ ರೀ. ಅದು ಕ್ವಿಂಟಲ್ ಗಟ್ಟಲೆ ಹಾಲು ಬರ್ತಾರೆ ಮೇಡಮ್.
ಹಾ ಹಾ
ಹೌದು ರೀ, ಅವ್ರು ಹೆಂಗೆ ಹೆಂಗೆ ತೆಗಿತಾರೆ ಹಂಗೆ.
ಈಗ ಎಕರೆಗೆ ಎಷ್ಟು ಬರ್ಬೋದ್ರಿ ಅದು ಪೆಪೈನ್ ಆದ್ರೆ?
ಅದು ಎಕ್ರೆಕ ಎಷ್ಟು ಅಂದ್ರೆ ಒಂದು 40-50 ಕೆಜಿ ಬರ್ತದೆ ಮೇಡಮ್. ಹೌದು ರೀ.
45 ಕೆಜಿ. ಅದ್ ಹೆಂಗ್ರಿ ಕೆಜಿ ಲೆಕ್ಕಕ್ಕ ಏನ್ ಹೆಂಗ್ ತಗೋತಾರ?
ಅದು ಕೆಜಿ ಮತ್ತು ಅದು 150 ಮಾರ್ಕೆಟ್. ಅದು ರೇಟ್ ಹೆಂಗೆ ಇರ್ತಂದ್ರೆ ಒಮ್ಮೊಮ್ಮೆ 200 ತನಕ ಹೋಗತ್ರಿ.
ಹಾ. ಹ್ಮ್
100 ಒಟ್ಟು ಮ್ಯಾಲೆ ಅಂತ ಇರ್ತದೆ ನೋಡ್ರಿ ಮೇಡಮ್.
ಹ್ಮ್
ಹ್ಞೂ. ಇದು ಮತ್ತೆ ತಪ್ಪಲು ಮೊದ್ಲಾಗಿ ಮಾರ್ತಾರೆ ಇದು. ಇದು ಏನು ರೀ ಪಪ್ಪಾಯ ಏನಂದ್ರೆ ಬಡ್ಡಿ ಒಂದು ಬಿಟ್ರೆ ಎಲ್ಲ ಮಾರ್ತ ನೋಡ್ರಿ.
ಹ್ಮ್ ಹ್ಮ್
ಈ ಬಡ್ಡಿ ಒಂದ್ ಬಿಟ್ರಿ ಎಲ್ಲ ಮಾರ್ತ ನೋಡ್ರಿ.
ಇದ ಎಲಿ ಏನ್
ಎಲಿ ಅದನ್ನ ಒಣಗಿಸಿ ಅದನ್ನ ಏನೋ ಮಾಡ್ತಾರೆ ಮೇಡಮ್ ಅವ್ರು.
ನಿಮ್ದ್ ಎಲಿನೂ ತಗೊಂಡ್ ಹೋಗ್ತಾರಾ?
ಎಲಿನೂ ತಗೊಂಡ್ ಹೋಕಾರ. ನಾವ್ ಅಂದ್ರೆ ಎಲಿ ಕೊಡಗಲ್ರಿ. ಯಾಕಂದ್ರ ಕೊಡಗಲ್ಲ ಅಂದ್ರ ಇದ್ರಾಗೆಲ್ಲ ಸೊಪ್ಪು ಬೀಳ್ತಲ್ರಿ, ಭೂಮಿ ಸತು ಮಾಡಕ್ ನಾವು ಎಲಿ ಕೊಡಂಗಿಲ್ಲ. ನಾ ಹಾಲಿಗೆ ಕೊಡ್ತೀವ್ರಿ, ಎಲಿ ಕೊಡಗಲ್ರಿ. ಯಾಕಂದ್ರ ನಮ್ಮ ಭೂಮಿ ಸತು ಇದ್ರ ಮುಂದೆ ನಮ್ಮ ಪೀಕಿಗೆ ಅನುಕೂಲ ಆಕಾವ್ರಿ. ಹಂಗಾಗಿ ನಾವು ಇದು ಮಾಡೋದು.
ಈಗ ನೀವ್ ಅದ ಚಿಲ್ಲಿ ಹಾಕಿರಲ್ಲ, ಅದು ಎಷ್ಟು ಅರ್ಧ ಎಕರೆ ಐತ್ರಿ ಅದು?
ಅರ್ಧ ಒಂದ್ ಎಕರೆಕ್ ಸ್ವಲ್ಪ ಕಮ್ಮಿ ಐತ್ರಿ.
ಇದು ಮತ್ತ ಹೂಕೋಸ್ ಹಾಕಿದ್ ಒಂದ್ ಎಕರೆ
ಅದು ಒಂದ್ ಎಕರೆ ಐತ್ರಿ ಮೇಡಮ್.
ಆಮೇಲೆ ಬಾಳೆ ಎಷ್ಟ್ ಎಕರೆ?
ಬಾಳೆ 2 ಎಕರೆ ಐತ್ರಿ ಮೇಡಮ್.
2 ಎಕರೆ.
ಹ್ಞೂ ರೀ.
ಬಾಳೆ ಇದ ವರ್ಷ ಮಾಡಿರ?
ಇದೇ ವರ್ಷ ಮಾಡಿರಿ ಮೇಡಮ್. ನವೆಂಬರ್ನ್ಯಾಗ ನಾಟಿ ಮಾಡಿರಿ.
ಇದು ಪಪ್ಪಾಯ ಎಷ್ಟ್ ಎಕರೆ ಐತ್ರಿ?
ಇದು 5 ಎಕರೆ ಐತ್ರಿ.
5 ಎಕರೆ.
ಹ್ಞೂ ರೀ. ಇದು ಜೇನೇನ್ರಿ.
ಕಾಯಿ ಒಳಗ ಹಾಲ್ ಬರತ್ತದ.
ಅವರು ಒಂದು ಗಣಕಿ ಒಂದು ದೊಂಟ್ ಇರ್ತ್ರಿ ಒಂದ್ ಮೊಳ, ಅದಕ್ಕ ಒಂದ್ ಚೂರು ಬಿಲ್ಯಾಡು ಹಿಂಗ್ ಚುಚ್ಚಿರ್ತಾರೆ.
ಅದನ್ನ ಮೆಡಿಸಿನಲ್ ವ್ಯಾಲ್ಯೂ ಇರತ್ತ ಅದಕ್ಕ.
ಅವ್ರ ಸುತ್ತಲಿ ಒಂದು ಹಲವು ತಾರ್ಪಲ್ ಅಂತ ಸುತ್ತಲಿ ಕಟ್ತಾರೆ ಪುಟ್ಟಿ ಅಂತಾಗ. ಅದಕ್ಕೆ ಹಿಂಗ್ ಹಿಂಗ್ ಹೊಡೆದು ಬಿಡ್ತಾರೆ. ಅಷ್ಟು ಗಿಡದಲ್ಲಿ ಇಳಿತೈತ್ರಿ ಅದು. ಒಂದ್ 2 ನಿಮಿಷ ಬಿಟ್ಟು ಮತ್ತೆ ಮುಂದಲ್ ಗಿಡಕ್ಕೆ ಹೋಕಾರ್ರಿ. ಹಂಗೆ ಹೊಡ್ಕೊಂಡ್ ಹೊಡ್ಕೊಂಡ್ ತಿಂದಾರ ಭಾಳ ಆಗಿಂದ ಅದನ್ನ ಒಂದು ಚಮಚಲ್ಲಿ ಅಷ್ಟು ಬಳ್ಚಿ ಹಾಕಿ ಬ್ಯಾರ್ಲಿಗೆ ಹಾಕಿ ತಗೊಂಡ್ ಮತ್ತೆ ನಮ್ಗೆ ಕಾಟ ಮಾಡಿ ಇಷ್ಟ ಆತಂತ ಹೇಳ್ತಾರೆ.
ಇದೇನ್ ರೋಗ ಕೀಟಗಳು ಏನಾರು ಬಂದಾವ ಅಥವಾ ಹೆಂಗ್? ಏನ್ ಸ್ಪ್ರೇ ತಗೊಂಡ್?
ಇದಕ್ಕೆ ಮತ್ತೆ ಏನಾರ ಜಾಸ್ತಿ ಮಳೆ ಆದ್ರ ಬಿಳೆ ಉಣ್ಣಿ ಮಗ್ಗ ಅಂತ ಬರ್ತದೆ. ಅದಕ್ಕಾದ್ರ ಒಂಚೂರು ಕೆಮಿಕಲ್ ಹೊಡ್ಸಂತತ್ರಿ. ಉಳಿದಕ್ಕೆ ಅಂದ್ಬಿಟ್ರೆ ನಾವು ಒಂಚೂರು ಹೆಚ್ಚಾನ ಹೆಚ್ಚು ಆರ್ಗ್ಯಾನಿಕ್ ಮೇಲೆ ಯೂಸ್ ಜಾಸ್ತಿ ಮಾಡ್ತೀವಿ. ಯಾಕಂದ್ರೆ ಮುಂದಲ್ ನಾವು ಭೂಮಿ ಫಲವತ್ತತೆ ನೋಡ್ಕೊಂತೀವಿ. ಈಗ ಕೆಮಿಕಲ್ ಹಾಕಿ ಭಾಳ ಇದು ಮಾಡಿದ್ರ ಮುಂದ್ ನಮ್ಗ ಭೂಮಿದು ಎಫೆಕ್ಟ್ ಆಕಾವ್ರಿ. ಹಂಗ ಹಣ್ಣಿಗಿಲ್ರಿ, ಇಲ್ಲಿ ಅವು ಏನ್ ರೋಡ್ ಸೈಡ್ ಬಂಡ್ಯಾಗ ಇಟ್ಟಿರ್ತಾರಲ್ರಿ, ಅವ್ರಿಗೆ ಕೊಡ್ತೀವಿ ಹಣ್ಣು ಮಾಲ. ಅವ್ರು ಒಂದೊಂದ್ ಹೋಳ ಅದು ಈಗ ಹಣ್ಣಾಗ್ಯಾವಲ್ರಿ ಹಿಂಗತೆ, ಅವನೇನೈತಿ ಹಿಂಗತೆ ಕೊಡ್ತೀವಿ. ಅವೆಲ್ಲ ದೊಡ್ಡ ಮಾಲ್ ಏಜೆನ್ಸಿ ಇಲ್ಲೇ ಬರ್ತಾರೆ. ಅವ್ರು ಲಾರಿ ತಗೊಂಡ್ ಬಂದು ತುಂಬ್ಕೊಂಡ್ ಹೋಗ್ತಾರೆ. ನಮ್ಗೆಲ್ಲ ಅಲ್ಲಿ ಹೋಗಿ ಎವರೇಜ್ ಕಾಟಾಕ ಕಾಟ ಮಾಡಿ ಇದು ಮಾಡಿ ಕೈ
ಇದು ಹಣ್ಣಾದ್ಮೇಲೆ ಲಾಸ್ಟಿಗೆ ಉಳ್ದಿದ್ದ ಇದಕ್ಕಷ್ಟ ಪೆಪೈನ್ ಯೂಸ್ ಮಾಡ್ಕೋತಾರ. ಅದೇ ಕಾಯಿ, ಅದೇ ಕಾಯಿದನ. ಅದ
ಯಾವದ್ರಿ?
ಇದು ಪೆಪೈನ್ ಅದ ಹಾಲ್ ಬರ್ತೈತಿ.
ಹಾಲ ಇದು ನಮ್ಮ ಮಾಲ್ ಖಾಲಿ ಆಗ ಮೂಮೆಂಟ್ ಈಗ ಪ್ಲಾಟ್ ಇನ್ನ ಒಂದ್ ತಿಂಗಳ, ಒಂದ್ ತಿಂಗಳ. ಈಗ ನಾವ್ ಎಲ್ಲಿಗೆ ಅಂದ್ರೆ ಮೇಡಮ್ ಅವ್ರ ಜನವರಿ ಮಾರ್ಚ್ ಏಪ್ರಿಲ್ದಾಗ ಆತಿದ್ ಲ್ಯಾಂಡ್ ಮುಗಿತಿ, ಬಿಸಿಲು ಇರ್ತಲ್ರಿ, ಅಲ್ಲೇ ಕಾಯಿನ ಇದಾಗಂಗಿಲ್ರಿ. ಅವಾಗ ಕೆಡಿಸ್ಬೇಕನ್ನಾಗ ಒಂದ್ ತಿಂಗಳ ಮುಂಚೆ ಅವ್ರಿಗೆ ಒಂದ್ ಕಾಲ್ ಫೋನ್ ಮಾಡ್ತಾರೆ, ಬರ್ತಾರ. ಬಂದ್ ಅವ್ರ ಹಾಲ್ ತಕ್ಕಂದ್ ಕೂಡಲೇ ನಾವು ಡ್ರಿಪ್ ಸುತ್ಕೊಂಡ್ರೆ ನೀರು ನೆನೆ ಇಡ್ತಾರೆ. ಡ್ರಿಪ್ ಸುತ್ಕೊಂಡ್ ಟ್ಯಾಕ್ಟ್ರಿಲಿ ಎಲ್ಲ ಹೊಡ್ಕೊಂತ ಬಂದ್ಬಿಡ್ತಾರೆ. ಹಿಂಗೆ ಸೀದಾ ಅಷ್ಟು ಪುಡಿ ಪುಡಿ ಆಗ್ಬಿಡ್ತಾರೆ. ಮತ್ತೊಂದ್ 15 ದಿನ ತಿಂಗಳು ಬಿಟ್ಟು ಒಳ್ಳೆ ಮತ್ತೆ ಅಡ್ಡ ಲೂಟ್ರ್ ಹೊಡೆದ್ ಬಿಡ್ತೈತೆ ಗಾಡಿಯಲ್ಲಿ, ಅಷ್ಟು ಗೊಬ್ಬರ ಆಗ್ಬಿಡ್ತದೆ ಭೂಮಿ.
ನೀವು ಇದ ಇಲ್ಲಿ ಹಾಕಿರ್ತೀರಲ್ಲ, ನೆಕ್ಸ್ಟ್ ಚೇಂಜ್
ಮತ್ತೆ ವಾಸ.